ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕನ್ನಡ ನಾಡಿನಲ್ಲಿ ನಡೆದಾಡಿ ತಾನು ಕಂಡ ಕಡು ಸತ್ಯಗಳನ್ನು ತನ್ನ ತುಂಡು ತ್ರಿಪದಿಗಳ ಮೂಲಕ ಬರೆದು ಕನ್ನಡ ನಾಡಿಗೆ ಮಹದುಪಕಾರವನ್ನು ಮಾಡಿ ಹೋಗಿರ್ತಕ್ಕಂಥ ಸರ್ವಜ್ಞ ಕವಿ ಬರೆಯದೇ ಇರತಕ್ಕಂಥ ಕ್ಷೇತ್ರಗಳೇ ಇಲ್ಲ. ಎಲ್ಲ ಕ್ಷೇತ್ರದಲ್ಲಿಯೂ ಸಹಿತ ಸರ್ವಜ್ಞ ತನ್ನ ತ್ರಿಪದಿಗಳನ್ನು ಬರೆದಿದ್ದಾನೆ. ಅದೇ ರೀತಿ ಆ ಬ್ರಿಟಿಷರು ಭಾರತಕ್ಕೆ ತೆಗೆದುಕೊಂಡು ಬಂದಿರತಕ್ಕಂಥ ಸಂಚಾರದಲ್ಲಿ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಆ ರೈಲು ಬಂಡಿಯ ಕುರಿತಾಗಿ ಸರ್ವಜ್ಞ ಕವಿ ಬಹಳಷ್ಟು ಸುಂದರವಾಗಿ ತನ್ನ ಒಂದು ತ್ರಿಪದಿಯಲ್ಲಿ ಬರಿತಾನೆ. ಪಂಚಲೋಹದ ಕಂಬಿ ಮುಂಚೆ ಭೂಮಿಗೆ ಹಾಸಿ, ಕಂಚಿನ ರಥವ ನಡೆಸುವರು ಅದರೋಟ ಮಿಂಚು ಹೊಡೆದಂತೆ ಸರ್ವಜ್ಞ ಅಂತೇಳಿ. ಅಂದ್ರೆ ಆ ರೈಲು ಆ ಒಂದು ಭಾರತಕ್ಕೆ ಬಂದಂಥ ಸಂದರ್ಭದೊಳಗೆ ಎಲ್ಲರಿಗೂ ಸಹಿತ ಆಶ್ಚರ್ಯವನ್ನು ಪರಮಾಶ್ಚರ್ಯವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಇಂತಹ ಒಂದು ರೈಲನ್ನ ರೈಲನ್ನ ಕುರಿತಾಗಿ ಆ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ಬರೆದ. ಪಂಚಲೋಹದ ಕಂಬಿ ಮುಂಚೆ ಭೂಮಿಗೆ ಹಾಸಿ, ಮೊಟ್ಟ ಮೊದಲಿಗೆ ಏನು ಮಾಡ್ತಾರಂದ್ರೆ ಆ ಹಳಿಯನ್ನು ಹಾಕ್ತಾರೆ. ಹಳಿಯನ್ನು ಹಾಕಿದ ನಂತರ ಅದರ ಮೇಲೆ ಆ ರೈಲನ್ನು ಓಡಿಸ್ತಕ್ಕಂಥ ಒಂದು ಪದ್ಧತಿ. ಅದಕ್ಕೆ ಆ ಎಲ್ಲವನ್ನ ನೋಡಿ ಪಂಚಲೋಹದ ಕಂಬಿ ಮುಂಚೆ ಭೂಮಿಗೆ ಹಾಸಿ, ಕಂಚಿನ ರಥವ ನಡೆಸುವರು ಅದರೋಟ ಮಿಂಚು ಹೊಡೆದಂತೆ ಸರ್ವಜ್ಞ. ಇಂತಹ ರಥ, ಆ ಕಂಚಿನ ರಥ ಹೆಂಗೆ ಹೋಗ್ತತಿ ಅಂತಂದ್ರೆ ಮಿಂಚುಗಿಂತ ಸಹಿತ ವೇಗವಾಗಿ ಮಿಂಚಿಗಿಂತಲೂ ಸಹಿತ ವೇಗವಾಗಿ ಹೋಗ್ತತಿ ಅಂತಕ್ಕಂಥದ್ದನ್ನು ಸರ್ವಜ್ಞ ಕವಿ ಈ ಒಂದು ತ್ರಿಪದಿಯಲ್ಲಿ ಬರೆದಿದ್ದಾನೆ. ಅದರ ಜೊತೆಗೆ ಆ ಒಂದು ಕರೆಂಟಿನಿಂದ ಓಡುವಂತಹ ಆ ರೈಲು ಬಂಡಿಯನ್ನು ಕುರಿತಾಗಿಯೂ ಸಹಿತ ಮತ್ತ ಎರಡು ತ್ರಿಪದಿಗಳಲ್ಲಿ ಸುಂದರವಾಗಿ ಬರೆದಿದ್ದಾನೆ. ಅಲ್ಲಿಗಲ್ಲಿಗೆ ಕಲ್ಲು ಕಲ್ಲಿನ ಕಡೆ ತಂತಿ, ಬಲ್ಲಿದರ ರಥವು ಹೊಗೆಯುತ್ತ ಬರಲದರ ಸೊಲ್ಲು ಅರಿದೆಂದ ಸರ್ವಜ್ಞ. ಅಲ್ಲಲ್ಲಿ ಲೈಟಿನ ಕಂಬಗಳನ್ನು ನಿಲ್ಲಿಸಿ ಅದರ ಮ್ಯಾಲ ತಂತಿಯನ್ನು ಕಟ್ಟಿ ಆ ತಂತಿಯ ಒಂದು ಸಹಾಯದಿಂದ ಆ ರೈಲು ಬಂಡಿ ಚಲನೆ ಆಗ್ತತಿ. ಇಂತಹ ಒಂದು ರೈಲು ಬಂಡಿಯ ವೇಗ ಅದು ಬರಾಕತ್ತಪ್ಪ ಅಂತಂದ್ರೆ ಅದು ಹೆಂಗೆ ಬರಾಕತ್ತೈತಿ ಅನ್ನೋದು ಸಹಿತ ನಮಗೆ ಗೊತ್ತಾಗುವುದಿಲ್ಲ. ಅಷ್ಟು ವಿಚಿತ್ರವಾಗಿ ಅಷ್ಟು ವೇಗವಾಗಿ ಬರ್ತತಿ ಅಂತಕ್ಕಂಥದ್ದನ್ನು ಆ ಒಂದು ತಂತಿಯ ಉಗಿಬಂಡಿ, ಆ ಕರೆಂಟಿನ ಉಗಿಬಂಡಿಯನ್ನು ಕುರಿತಾಗಿ ಸರ್ವಜ್ಞ ಕವಿ ಇಲ್ಲಿ ಬರೆದಿದ್ದಾನೆ. ಎತ್ತು ಇಲ್ಲದ ಬಂಡಿ ಒತ್ತೊತ್ತಿ ನಡೆಸುವರು, ಸುತ್ತಲೂ ರಾಜ್ಯವಾಳುವರು, ಕಡೆಯಲ್ಲಿ ಮೃತ್ಯು ಹೊಂದುವರು ಸರ್ವಜ್ಞ. ಈ ಬಂಡಿಯನ್ನು ಒ ನಡೆಸ್ತಕ್ಕಂಥವ್ರು ಹೆಂಗೆ ಮಾಡ್ತಾರಂದ್ರೆ ಮೊದಲಿಗೆ ಆ ಉಗಿ ಬಂಡಿಗಳಿದ್ವಲ್ಲ, ಕಲ್ಲಿದ್ದಲು ಬಂಡಿ, ಅದಕ್ಕೆ ಏನು ಮಾಡ್ತಿದ್ರು ಅಂದ್ರೆ ಕಲ್ಲಿದ್ದನ್ನ ಕಲ್ಲಿದ್ದಲನ್ನ ಒತ್ತಿ ಒತ್ತಿ ತುಂಬ್ತಿದ್ರು. ಅದರ ಒಂದು ಬೆಂಕಿಯಿಂದ ಆ ರೈಲು ಬಂಡಿ ನಡೀತಾ ಇತ್ತು. ಅದಕ್ಕೆ ಆ ಅಂತಹ ಬಂಡಿಗೆ ಎತ್ತಿನ ಅವಶ್ಯಕತೆ ಇದ್ದಿದ್ದಿಲ್ಲ. ಎತ್ತು ಇಲ್ಲದ ಬಂಡಿ ಒತ್ತೊತ್ತಿ ನಡೆಸುವರು, ಸುತ್ತಲೂ ರಾಜ್ಯವಾಳುವರು. ಮೊಟ್ಟ ಮೊದಲು ಭಾರತಕ್ಕೆ ರೈಲನ್ನು ತಂದವರು ಬ್ರಿಟಿಷರು. ಆ ರೈಲಿನ ಸಹಾಯದಿಂದ ಏನು ಮಾಡಿದ್ರಂತಂದ್ರೆ ಸುತ್ತಲೂ ಆ ಭಾರತದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳನ್ನು ಆಳಲಿಕ್ಕೆ ಪ್ರಾರಂಭ ಮಾಡುವರು. ಇಂತಹ ಆಳ್ವಿಕೆಯನ್ನು ಮಾಡಿದವರು ಕೊನೆಗೆ ಏನು ಮಾಡ್ತಾರಂದ್ರೆ ಭಾರತವನ್ನು ಬಿಟ್ಟು ಹೊಕ್ಕಾರ ಅಥವಾ ಸತ್ತು ಹೋದ್ರು ಅಂತಕ್ಕಂಥದ್ದನ್ನು ಸರ್ವಜ್ಞ ಕವಿ ಬಹಳ ಸುಂದರವಾಗಿ ಬರೆದಿದ್ದಾನೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ ಆ ಸರ್ವಜ್ಞ ಕವಿ ತ್ರಿಕಾಲ ಜ್ಞಾನಿಯಾಗಿದ್ದ. ಮುಂದೆ ಆಗ್ತಕ್ಕಂಥ ಎಷ್ಟೋ ಇವತ್ತಿಗೆ ನಡೆಯುವಂಥ ಎಷ್ಟೋ ಕಾಲಜ್ಞಾನದ ಒಂದು ತ್ರಿಪದಿಗಳನ್ನು ಸರ್ವಜ್ಞ ಕವಿ ಅವಾಗನ ಏನು ಮಾಡಿದಾನಂದ್ರೆ ಬರೆದಿಟ್ಟು ಹೋಗಿದಾನ ಅಂತಕ್ಕಂಥ ಮಾತು ಬರ್ತತಿ. ಅದಕ್ಕಾಗಿ ಇಂತಹ ಆ ಒಂದು ಸರ್ವಜ್ಞ ಕವಿಯ ನುಡಿಗಳನ್ನು ನಾವು ನೀವೆಲ್ಲರೂ ಕೇಳಿ ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡ್ರೆ ನಮಗೂ ಸಹಿತ ಬಹಳಷ್ಟು ಒಳ್ಳೆಯದಾಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇವೆ.